ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ ನಗರದಲ್ಲಿ ಒಂದ್ ರೀತಿಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಯಾಕೆ ಅಂತ ಕೇಳ್ತೀರಾ? ದಿನಾಂಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಮೂರು ದಿವಸಗಳ ಕಾಲ ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ಏನಪ್ಪಾ ಅಂದ್ರೆ ಒಂದು ಬೀದರ್ನ ಒಂದು Saint Paul Methodist Church Bidar ಉತ್ತರ ಆಗಿರ್ಬೋದು, ಜೊತೆಗೆ ಚಿಯೋರ್ ಮೆಥೋಡಿಸ್ಟ್ ಕೇಂದ್ರ ಸಭೆ ಬೀದರ್ ದಕ್ಷಿಣ, ಈ ಎರಡೂ ಒಂದು ಕೇಂದ್ರ ಸಭೆಗಳ ನೇತೃತ್ವದಲ್ಲಿ ಒಂದು ಆ, ಒಂದು ಸಹಭಾಗಿತ್ವದಲ್ಲಿ ಇಲ್ಲಿಯೇ ಒಂದು ಜಾತ್ರಾ ಮಹೋತ್ಸವನ್ನ ಅಂದ್ರೆ ಬೀದರ ಜಿಲ್ಲಾ ಮೆಥೋಡಿಸ್ಟ್ ಕ್ರೈಸ್ತ ವಾರ್ಷಿಕ ಜಾತ್ರಾ ಮಹೋತ್ಸವನ್ನ ಹಮ್ಮಿಕೊಳ್ಳಲಾಗ್ತದೆ. ದಿನಾಂಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ಮೂರು ದಿವಸಗಳ ಕಾಲ ಒಂದು ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ವೈವಿಧ್ಯಮಯ ಕಾರ್ಯಕ್ರಮಗಳನ್ನ ಆಯೋಜನೆ ಕೂಡ ಮಾಡಲಾಗಿದೆ. ಈಗಾಗಲೇ ನೀವು ನೋಡ್ತಾ ನನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ಆ ಒಂದು ಕೇಂದ್ರ ಸಭೆಯನ್ನ Methodist Church Saint Paul Methodist Church ನ ವಿದ್ಯುತ್ ದೀಪಗಳಿಂದ ಅಲಂಕಾರ ಕೂಡ ಮಾಡಲಾಗಿದೆ. ಬಹಳ ಒಂದು ನೋಡು ನೋಡುಗರಿಗೆ ಒಂದ್ ರೀತಿಯಲ್ಲಿ ಗಮನ ಸೆಳೆಯುವಂತ ದೃಶ್ಯ ಇದು. ಸೊ ವೈವಿಧ್ಯಮಯ ಕಾರ್ಯಕ್ರಮಗಳನ್ನ ಆಯೋಜನೆ ಕೂಡ ಮಾಡಲಾಗಿದೆ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು. ಸೊ ಏನೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ ಎನ್ನುವುದರ ಬಗ್ಗೆ ನಮ್ಮೊಂದಿಗೆ ಮಾತನಾಡ್ಲಿಕ್ಕೆ ಇವತ್ತಿನ ದಿವಸ, ಜೊತೆಗೆ ಕಾರ್ಯಕ್ರಮಗಳ ಪೂರ್ವ ತಯಾರಿ ಯಾವ ರೀತಿ ತಯಾರಿ ನಡೀತಾ ಇದೆ, ಪೂರ್ವ ಸಿದ್ಧತೆ ಏನೇನು ಆಗ್ತಾ ಇದೆ, ಸೊ ಎಲ್ಲದರ ಬಗ್ಗೆ ಆ, ಒಂದು ವೀಕ್ಷಣೆ ಮಾಡ್ಲಿಕ್ಕೆ, ಪರಿಶೀಲನೆ ಮಾಡ್ಲಿಕ್ಕೆ ಅಂದ್ರೆ ಸ್ಥಳಕ್ಕೆ ಆ, ಒಂದು ರೆವರೆಂಡ್ ನೆಲ್ಸನ್ ಸುಮಿತ್ರ ಅವರು, ಜಿಲ್ಲಾ ಮೇಲ್ವಿಚಾರಕರು ಸೆಂಟ್ ಪೌಲ್ ಮೆಥಡಿಸ್ಟ್ ಚರ್ಚ್ ನ ನಮ್ಮೊಂದಿಗಿದ್ದಾರೆ. ಸೊ ಏನೆಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದಾರೆ, ಆ, ಯಾವ ರೀತಿ ಕಾರ್ಯಕ್ರಮ ನಡೆಯುತ್ತವೆ, ಎಲ್ಲೆಲ್ಲಿಂದ ಜನ ಭಾಗಿಯಾಗ್ತಾರೆ, ಸೊ ರೂಪುರೇಷೆಗಳನ್ನ ಹೇಳಲಿಕ್ಕೆ ನಮ್ಮೊಂದಿಗಿದ್ದಾರೆ. ಆ, ಏನ್ ಹೇಳ್ತಾರೆ ಅನ್ನ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರಮ್ಮ.
ಹೇಳಿ ಸರ್, ಯಾವ ರೀತಿ ಕಾರ್ಯಕ್ರಮದ ತಯಾರಿ ಮೂರು ದಿವಸ?
ಈಗ ತಾನೇ ನೀವು ಹೇಳಿದ ಹಾಗೆ ಈ ನಮ್ಮ ಜಾತ್ರೆಯ ಮುನ್ನೆಚ್ಚರಿಕೆಯನ್ನ ವಹಿಸಿಕೊಂಡು ಇದರ ಪೂರ್ವ ಸಿದ್ಧತೆಗಳನ್ನು ಮಾಡಲಿಕ್ಕೆ ಸುಮಾರು ಒಂದು ತಿಂಗಳಿಗಿಂತ ಮೇಲ್ಪಟ್ಟು ನಾವು ಈ ಕಾರ್ಯಕ್ರಮವನ್ನು ನಾವು ಸಿದ್ಧ ಮಾಡ್ತೇವೆ. ಈ ಒಂದು ತಿಂಗಳ ಅವಧಿಯಲ್ಲಿ ನಮ್ಮ ಎಲ್ಲ ಕ್ರೈಸ್ತ ಬಾಂಧವರಿಗೆ ಒಂದು ಮೀಟಿಂಗ್ ಮಾಡಿ ಅದರಲ್ಲಿ ಭಜನೆ ಸ್ಪರ್ಧೆಗೋಸ್ಕರ ಕೆಲವು ಸಂಗೀತ ಕೀರ್ತನೆಗಳನ್ನು ನಾವು ಅವರಿಗೆ ಹೇಳ್ತೇವೆ. ಅವರು ಹೋಗಿ ಪ್ರಾಕ್ಟೀಸ್ ಮಾಡಿ ತಿರುಗಿ ನಾಳೆ ಮತ್ತು ನಾಡಿದ್ದು ಶನಿವಾರ ದಿವಸ ಈ ಭಜನಾ ಸ್ಪರ್ಧೆಯಲ್ಲಿ ಅವರು ಭಾಗವಹಿಸ್ತಾರೆ. ಅದಕ್ಕೆ ತಮ್ಮದೇ ಆಗಿರುವಂತಹ ಸ್ವರವನ್ನು ಹಾಕ್ತಾರೆ, ಮ್ಯೂಸಿಕ್ ತಗೊಂಡು ಬರ್ತಾರೆ. ಹೀಗೆ ಅದ್ಭುತವಾದ ರೀತಿಯಲ್ಲಿ ಭಜನೆಗಳನ್ನು ಮಾಡ್ತಾರೆ. ಆ ಕೇಳುವವರಿಗೆ ಕಿವಿ ಇಂಪಾದ ರೀತಿಯಲ್ಲಿ ಆ ಒಂದು ಆ, ಅವರ ವಾದ್ಯ ನುಡಿಸ್ತಾರೆ. ಬಹಳ ಅದ್ಭುತವಾಗಿರ್ತದೆ. ಅದಾದ ನಂತರ ನಾಳೆ ಸಾಯಂಕಾಲಕ್ಕೆ ಮೆರವಣಿಗೆ ಕೂಡ ನಾವು ನೋಡ್ತೇವೆ. ಆ, ಶಿವನಗರದಿಂದ ಕೆಲವು ಮೆರವಣಿಗೆ ಬರ್ತದೆ. ಆಮೇಲೆ ನಮ್ಮ ಸಿಟಿಯ ವಿವಿಧ ವಿವಿಧ ಕಾಲೋನಿಗಳಿಂದ ಆ ಮೆರವಣಿಗೆಯನ್ನು ತೆಗೆದುಕೊಂಡು ಬರ್ತಾರೆ. ಮತ್ತು ರಾತ್ರಿ ಹತ್ತು ಗಂಟೆವರೆಗೆ ಡಿ ಜೆಯ ಒಂದು ಪರ್ಮಿಷನ್ ಇದೆ ನಮಗೆ. ಹತ್ತು ಗಂಟೆ ನಂತರ ನಾವು ಕೇವಲ ಭಜನೆ ಮಾತ್ರ ಮಾಡಿಕೊಂಡು ಇಡೀ ರಾತ್ರಿಯೆಲ್ಲ ನಾವು ದೇವರಿಗೆ ಸ್ತೋತ್ರ ಮಾಡಬಹುದು.
ಈಗ ಮೆರವಣಿಗೆಯಲ್ಲಿ ಯಾವ್ಯಾವ ಕಡೆಯಿಂದ ಭಾಗಿಯಾಗ್ತಾರೆ ಅಂದ್ರೆ ಮೇನ್ ಒಂದು ಮೆರವಣಿಗೆ ಥೀಮ್ ಏನಿರುತ್ತೆ ಸರ್?
ಅದೊಂದು.
ಏನೆಲ್ಲ ನೋಡ್ಬೋದು ಮೆರವಣಿಗೆಯಲ್ಲಿ ಅಂತಾದ್ರೆ?
ಮೊನ್ನೆ ಸಲ ನಾವು ಯೇಸು ಹಬ್ಬ ಮಾಡಿದ್ದೇವೆ. ಈ ಮೆರವಣಿಗೆಯಲ್ಲಿ ಹೆಚ್ಚು ಕಡಿಮೆ ಯೇಸು ಥೀಮನ್ನು ಇಟ್ಕೊಂಡು ಬರ್ತಾರೆ. ಯೇಸು ಸ್ವಾಮಿಯವರು ಕ್ರೂಜಿತರಾಗಿ ಸತ್ತು ಹೂಣಲ್ಪಟ್ಟು ಮೃತ್ಯುಂಜಯನ ಎದ್ದು ಬಂದಿರುವಂತಹ ಆ ದೃಶ್ಯಗಳನ್ನು ತಗೊಂಡು ಬರ್ತಾರೆ. ಅಥವಾ ಚಿಕ್ಕ ಮಕ್ಕಳಿಗೆ ಆಶೀರ್ವಾದ ಮಾಡುವಂತಹ ದೃಶ್ಯಗಳಿರ್ತದೆ. ಮಾತ್ರವಲ್ಲದೆ ಯೇಸು ಸ್ವಾಮಿಯವರ ಮೇಲೆ ಪವಿತ್ರಾತ್ಮ ಬರುವಂತಹ ಒಂದು ದೃಶ್ಯ ಕೂಡ ಇರ್ತದೆ. ಯೇಸು ಸ್ವಾಮಿ ಒಬ್ಬ ಒಳ್ಳೆಯ ಕುರುಬನು ಎಂಬುದಾಗಿ ಕೂಡ ಆ ದೃಶ್ಯ ಅವರು ತೆಗೆದುಕೊಂಡು ಬರ್ತಾರೆ. ಹೀಗೆ ಧಾರ್ಮಿಕ ವಿಷಯಗಳನ್ನ ಎತ್ತಿ ತೋರಿಸುವಂತಹ ಹಲವಾರು ವಿಷಯಗಳನ್ನ ಅವರು ನಮ್ಮ ಮೆರವಣಿಗೆಯಲ್ಲಿ ಎತ್ತಿ ತೋರಿಸ್ತಾರೆ. ಆ ಒಂದು ವಿಷಯದಲ್ಲಿ ನಾಳೆ ಬಹಳ ಅದ್ಭುತವಾದ ರೀತಿಯ ಮೆರವಣಿಗೆ ಇರ್ತದೆ.
ಎಲ್ಲಿಂದ ಎಲ್ಲಿ ಮೆರವಣಿಗೆ ಆಗ್ಬೋದು ಸರ್?
ಅವರವರ ಕಾಲೋನಿಯಿಂದ ಬರ್ತಾರೆ ಅವರು. ಫಾರ್ ಎಕ್ಸಾಂಪಲ್ ಲಾಡ್ಗೇರಿಯಿಂದ ಬರ್ತಾರೆ, ಈಡ್ಗೇರಿಯಿಂದ ಬರ್ತಾರೆ, ಪಕಲ್ವಾಡದಿಂದ ಬರ್ತಾರೆ, ಆಮೇಲೆ ಮಾತನ್ಕೇರಿ, ಅದಾದ್ಮೇಲೆ ನಮ್ಮ ಜನ ಕುಂಬಾರವಾಡದಿಂದ ಬರ್ತಾರೆ, ಜಾನ್ಖಾನ್ನಿಂದ ಬರ್ತಾರೆ, ಜನವಾಡ, ಆರ್ದೂರು, ಹೀಗೆ ಪಕ್ಕದಲ್ಲಿರುವಂತಹ ಎಲ್ಲ ಹಳ್ಳಿಗಳಿಂದ ಕೂಡ ಅವರು ತೆಗೆದುಕೊಂಡು ಬರ್ತಾರೆ.
ಹ್ಮ್ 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 ಇದ ಇದಲ್ದೇನೆ ಮೆರವಣಿಗೆ ಅಲ್ದೇನೆ ಮತ್ತೆ ಜಾತ್ರಾ ಮಹೋತ್ಸವದಲ್ಲಿ ಏನೆಲ್ಲ ವಿಶೇಷ ಕಾರ್ಯಕ್ರಮಗಳಾಗ್ಬೋದು ಸರ್?
ಈ ಜಾತ್ರೆಯಲ್ಲಿ ವಿಶೇಷವಾಗಿ ಹಳ್ಳಿ ಜನರಿಗೆ ಬಂದಿರುವಂತಹ ನಮ್ಮ ಕ್ರೈಸ್ತ ವಿಶ್ವಾಸಿಗಳಿಗೆ ಒಂದು ದೇವರ ಸಂದೇಶ ಕೊಡ್ತಾರೆ. ನಮ್ಮ ಬಿಷಪ್ ಎನ್ ಎಲ್ ಕರ್ಕರೆ ಅವರು ಬರ್ತಾರೆ. ಅವರು ಭಾನುವಾರ ಬೆಳಿಗ್ಗೆ ಕೇವ್ ಹತ್ರ ಅವರು ದೇವರ ವಾಕ್ಯವನ್ನು ಹಂಚ್ತಾರೆ. ಆಮೇಲೆ ಶುಕ್ರವಾರ, ಶನಿವಾರ ಈ ಎರಡು ದಿವಸಗಳಲ್ಲಿ ರೆವರೆಂಡ್ ಎನ್ ಎ ಪಾಲ್ ಅವರು ಕೂಡ ವಿಶೇಷ ಸಂದೇಶಕರಾಗಿ ಬರ್ತಾ ಇದ್ದಾರೆ. ಅವರು ಕೂಡ ಜನಗಳಿಗೆ ಬೋಧನೆ ಮಾಡ್ತಾರೆ. ಬೋಧನೆ ಏನಂದ್ರೆ ಒಳ್ಳೆ ಮಕ್ಕಳಾಗಬೇಕು ನೀವು, ಪ್ರೀತಿ, ಶಾಂತಿ, ನಂಬಿಕೆಯಲ್ಲಿ ಜೀವಿಸಬೇಕು, ಅದು ಕೆಟ್ಟತನದಲ್ಲಿ ಹೋಗಬಾರ್ದು ಅನ್ನುವಂಥ ಈ ಬೋಧನೆಯನ್ನು ಕೊಡ್ತೇವೆ. ಒಳ್ಳೆ ನಾಗರಿಕರಾಗಿ ನಮ್ಮ ಸಮಾಜಗಳಲ್ಲಿ ನಾವು ವಾಸ ಮಾಡುವಂಥ ಸ್ಥಳಗಳಲ್ಲಿ ಯೇಸು ಸ್ವಾಮಿಯವರಿಗೆ ಸಾಕ್ಷಿಗಳಾಗಿರ್ಬೇಕೆನ್ನುವಂಥ ಒಂದು ಮುಖ್ಯ ಸಂದೇಶ ಅವರಿಗೆ ಕೊಡ್ತೇವೆ.
ಒಂದಿಷ್ಟು ಕ್ರೀಡಾ ಮಹೋತ್ಸವ ಚರ್ಚೆ ಕೂಡ
ಆ ಹಳ್ಳಿ ಹಳ್ಳಿ ಕಡೆಯಿಂದ ಬಂದಂಥವರಿಗೆ ಪಾಪ ಅವರಿಗೆ ಒಂದು ಕ್ರೀಡಾ ಕೂಟ ಕೂಡ ಏರ್ಪಾಡು ಮಾಡ್ತಾರೆ. ನಮ್ಮ ಮಧ್ಯದಲ್ಲಿ ಕ್ರೀಡಾ ಕಮಿಟಿಯ ಒಂದು ಸ ಪ್ರೆಸಿಡೆಂಟ್ ಇರ್ತಾರೆ, ಸ್ಯಾಮ್ಸನ್ ದೇವಸ್ ಅಂತ, ರಾಬರ್ಟ್ ಡೇವಿಡ್ ಅಂತ. ಹೀಗೆ ಅವರು ಈ ಒಂದು ಕ್ರೀಡಾ ಕೂಟಗಳನ್ನು ನಡೆಸಿಕೊಡ್ತಾರೆ. ವಿಶೇಷವಾಗಿ ಹಳ್ಳಿಯಿಂದ ಬಂದವರಿಗೆ, ಕೇವಲ ಹಳ್ಳಿ ಜನರಿಗೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದು ಮ್ಯೂಸಿಕಲ್ ಚೇರ್ ಆಗಿರ್ಬಹುದು, ಅದು ಥ್ರೋ ಬಾಲ್ ಆಗಿರ್ಬಹುದು, ಅಥವಾ ಟಗ್ ಆಫ್ ವಾರ್ ಇರ್ಬಹುದು, ಹೀಗೆ ಅನೇಕ ರೀತಿಯ ಆಟಪಾಠಗಳನ್ನು ಅವರು ಏರ್ಪಾಡು ಮಾಡ್ತಾರೆ.
ಎಲ್ಲ ಕಾರ್ಯಕ್ರಮ ಅಂದ್ರೆ ಇಲ್ಲಿ ಮೆಥೋಡಿಸ್ಟ್ ಚರ್ಚ್ನ ಆವರಣದ
ಆವರಣದಲ್ಲಿ, ಈ ಮೆಥಡಿಸ್ಟ್ ಚರ್ಚ್ನ ಆವರಣದಲ್ಲಿ ಎಲ್ಲ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗ್ತದೆ. ಇಲ್ಲಿ ಸಡಗರ ಇರ್ತದೆ, ಜಾತ್ರೆ ತರ. ಅದರ ಜೊತೆಗೆ ನಾವು ಇಲ್ಲಿ ಈ ಲೋಕದಲ್ಲಿ ಜಾತ್ರೆ ತರ ಮಾಡಿದ್ರು ನಾವು ದೇವರನ್ನು ಬಿಡಬಾರ್ದು, ದೇವರ ಜೊತೆಗೆ ಇರಬೇಕು ನಾವು. ಈ ಎಲ್ಲಾ ವಿಷಯಗಳನ್ನು ಗಮನದಲ್ಲಿ ಇಟ್ಕೊಂಡು ನಾವು ಇದನ್ನ ಜಾತ್ರೆಯನ್ನು ಮಾಡ್ತೇವೆ.
ಸರ್, ಇನ್ನೂ ವಿಶೇಷ ಅಂದ್ರೆ ಜಾತ್ರಾ ಮಹೋತ್ಸವ ಅಂದ ತಕ್ಷಣ ನಾವು ಬಹಳಷ್ಟು ಬಹಳಷ್ಟು ವರ್ಷಗಳಿಂದ ನಾವು ನೋಡ್ತಾ ಇದ್ದೇವೆ, ಇಲ್ಲಿ ಒಂದು ಭಜನೆ ಕಾಂಪಿಟೇಷನ್ ನಡೆಯುತ್ತೆ ಅಂತಕ್ಕಂತ ಒಂದು ಕೇಳಿಪಟ್ಟಿದ್ದೀವಿ, ಯಾವ ರೀತಿ ಇರುತ್ತೆ ಅಂತ?
ಈಗ ತಾನೇ ನಾನು ಮೊದಲು ಹೇಳಿದ ಹಾಗೆ ಒಂದು ತಿಂಗಳಿಂದ ಅವರಿಗೆ ರಾಗಗಳನ್ನ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ನಾವು ಕೊಟ್ಟಿರ್ತೇವೆ. ಅವರು ಉತ್ತಮವಾದ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದು ಇಲ್ಲಿ ಭಜನಾ ಸ್ಪರ್ಧೆಯಲ್ಲಿ ಅವರು ಭಾಗವಹಿಸ್ತಾರೆ. ಆಮೇಲೆ ಅವರಿಗೆ ಬಹುಮಾನಗಳನ್ನು ಕೂಡ ಕೊಡಲಾಗ್ತದೆ. ಆ ವಿವಿಧ ಕಡೆಯಿಂದ ಗಣ್ಯ ವ್ಯಕ್ತಿಗಳು ಬರ್ತಾರೆ ಜಡ್ಜಸ್ ಆಗಿ. ಅವರು ತೀರ್ಮಾನ ವಹಿಸಿ ಫಸ್ಟ್, ಸೆಕೆಂಡ್, ಥರ್ಡ್ ಹೀಗೆ ಬಂದಿರುವಂಥ ಎಲ್ಲ ತಂಡದವರಿಗೆ ಕನ್ಸಲೇಷನ್ ಪ್ರೈಸ್ ನಾವು ಕೊಟ್ಟು ಅವರಿಗೆ ಪ್ರೋತ್ಸಾಹ ಮಾಡ್ತೇವೆ. ಇದು ಇದು ಕೇವಲ ಸ್ಪರ್ಧಾತ್ಮಕವಾಗಿರೋದಿಲ್ಲ, ಆದರೆ ದೇವರಿಗೆ ಮಹಿಮೆ ಪಡಿಸುವಂತ ರೀತಿಯಲ್ಲಿ ಇದನ್ನ ಮಾಡಲಿಕ್ಕೆ ಬರ್ತಾರೆ.
ಸೊ ಏನ್ ಹೇಳ್ತೀರಾ ಸರ್ ಕೊನೆಯದಾಗಿ ಏನ್ ಹೇಳ?
ಕೊನೆಯದಾಗಿ ಜಾತ್ರೆಯ ಮೂಲಕ ಎಲ್ಲರಿಗೆ ಯೇಸು ಕ್ರಿಸ್ತನ ಆಶೀರ್ವಾದ ಸಿಗ್ಲಿ, ಶಾಂತಿ ಸಮಾಧಾನ ಸಿಗ್ಲಿ ಮತ್ತು ಅವರ ಆಸೆ ಆಕಾಂಕ್ಷೆಗಳು ಬಂದು ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಮುಂದಿನ ವರ್ಷದವರೆಗೆ ಅವರ ಜೀವನದಲ್ಲಿ ಒಳ್ಳೆ ಕಾರ್ಯಗಳು ಜರುಗ ಜರುಗ್ತವೆ. ಅದನ್ನು ನೆನೆಸ್ಕೊಂಡು ಮತ್ತೆ ಇನ್ನೊಂದು ಜಾತ್ರೆಗೆ ಅವರು ಬರ್ತಾರೆ ದೇವರಿಗೆ ಕೊಂಡಾಟ ಮಾಡೋದಕ್ಕಾಗಿ. ಹೀಗೆ ಇದರ ಜಾತ್ರೆ ಎಲ್ಲ ಸಿದ್ಧತೆಗಾಗಿ, ಈ ಜಾತ್ರೆ ನಡೆಯುವಂತ ಎಲ್ಲ ರೀತಿಗಾಗಿ ನಾವು ನಮ್ಗೆ ಸಲ್ಲಿಸ್ತೇನೆ. ಮತ್ತು ಪ್ರತ್ಯೇಕವಾಗಿ ನಮ್ಮ ಡಿ ಸಿ ಅವರಿಗೆ, ನಮ್ಮ ಎಸ್ ಪಿ ಅವರಿಗೆ, ತಹಸೀಲ್ದಾರ್ ಅವರಿಗೆ, ಅವರ ಆಫೀಸ್ ಅವರಿಗೆ, ಸಿಬ್ಬಂದಿ ಅವರಿಗೆ ಎಲ್ಲರಿಗೂ ನಾನು ವಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಅವರು ಪೊಲೀಸ್ ಇಲಾಖೆಯವರು ತುಂಬಾನೇ ನಮಗೆ ಸಹಾಯ ಮಾಡ್ತಾರೆ ಮತ್ತು ಎಲ್ಲ ಒಂದು ರೀತಿಯಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಸಹಕಾರ ಕೊಟ್ಟು ಈ ಜಾತ್ರೆ ಉತ್ತಮವಾದ ರೀತಿಯಲ್ಲಿ ಜರುಗಲಿಕ್ಕೆ ಸಹಾಯ ಮಾಡ್ತಾರೆ. ಅದು ಪಾರ್ಕಿಂಗ್ ಆಗಿರಬಹುದು, ಅದು ಮತ್ತೆ ಯಾವ ರೀತಿಯಲ್ಲಿ ಸಹಕಾರ ಅವರು ಕೊಡ್ತಾರೆ.
ಸೊ ಇದಿಷ್ಟು ಕೂಡ ಒಂದು ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅವರೊಂದಿಗಿನ ಮಾತುಕತೆ. ಜೊತೆಗೆ ಇದೇ ಹೊತ್ತಿಗೆ ನಮ್ಮೊಂದಿಗೆ ಒಂದು ಕ್ರ ಒಂದು ಕ್ರೈಸ್ತ ಮುಖಂಡರು, ಕ್ರಿಶ್ಚಿಯನ್ ಮುಖಂಡರು, ಜೊತೆಗೆ ಕ್ರೈಸ್ತ ಸಮುದಾಯದ ಮುಖಂಡರು ಅಂತಲೇ ಹೇಳ್ಬೋದು. ಜೊತೆಗೆ ಕರ್ನಾಟಕ ರಕ್ಷಣಾ ಒಂದು ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆಯ ಪ್ರಮುಖರು ನಮ್ಮೊಂದಿಗಿದ್ದಾರೆ, ಅನಿಲ್ ನಿಡೋದ ಅವರು ಏನ್ ಹೇಳ್ತಾರೆ ಅಂತ. ಸರ್ ನಮಸ್ತೆ.
ಬರುವ ಹದಿನೇಳು, ಹದಿನೆಂಟು, ಹತ್ತೊಂಬತ್ತನೇ ತಾರೀಕೊಂದಿಗೆ ಮೂರು ದಿವಸ ಜಾತ್ರಾ ಮಹೋತ್ಸವ ಇರುತ್ತೆ. ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಕ್ರೈಸ್ತ ಜನರು ಸೇರಿಕೊಂಡು ಜಾತ್ರೆಯಲ್ಲಿ ತಮ್ಮ ತಮ್ಮಾದ ಒಂದು ಪ್ರೋತ್ಸಾಹವನ್ನು ತೋರಿಸ್ತಾರೆ. ಮೆರವಣಿಗೆಯಿಂದ, ಭಜನೆ ಕಾಂಪಿಟಿಷನ್ ಇಂದ, ಸ್ಪೋರ್ಟ್ಸ್ ಸ್ಪರ್ಧೆಯಿಂದ ಪ್ರತಿಯೊಂದರಲ್ಲಿ ಸಹಭಾಗಿಯಾಗಿ ತಮ್ಮ ತಮ್ಮ ಒಂದು ಪ್ರದರ್ಶನವನ್ನು ತೋರಿಸ್ತಾರೆ. ಅವರೆಲ್ಲರಿಗೆ ನಮ್ಮ Methodist Church, Saint Paul Methodist Church, ನಮ್ಮ ನೆಲ್ಸನ್ ಸುಮಿತ್ರ ಸರ್ ಎಂದು ಹಾಗೂ ರೆವರೆಂಡ್ ಜೈ ಜೈಪಾಲ್ ಸರ್ ಎಂದು ಹಾಗೂ ನಮ್ಮ ಬಿಷಪ್ ಆದ ಎನ್ ಎಲ್ ಕರ್ಕರೆಯಿಂದ ಪ್ರತಿಯೊಬ್ಬರಿಗೆ ಶುಭವನ್ನು ಕೋರುತ್ತೇವೆ. ಆ ತಾವೆಲ್ಲರೂ ಸಹಭಾಗಿಯಾಗಿ ತಾವು ಪ್ರೋತ್ಸಾಹವನ್ನು ಹೊಂದಿ ಪ್ರತಿಯೊಬ್ಬರು ಸಹಕಾರ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸ್ತೇವೆ.
ಸೊ ನೋಡಿದಲ್ಲ ವೀಕ್ಷಕರೇ, ಇದಿಷ್ಟು ಕೂಡ ರೆವರೆಂಡ್ ಒಂದು ನೆಲ್ಸನ್ ಸುಮಿತ್ರಾ ಅವರೊಂದಿಗಿನ ಮಾತುಕತೆ. ಅಂದ್ರೆ ಒಂದು ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ ನ ಜಿಲ್ಲಾ ಮೇಲ್ವಿಚಾರಕರು ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅವರೊಂದಿಗಿನ ಒಂದು ಮಾತುಕತೆ, ಜೊತೆಗೆ ಅನಿಲ್ ನಿಡೋರ ನಿಡೋದ ಅವರೊಂದಿಗಿನ ಮಾತುಕತೆಯಾಗಿತ್ತು. ಈ ಬಾರಿ ದಿನಾಂಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಒಂದು ಒಂದು ಬೀದರ್ನ ಒಂದು ಜಿಲ್ಲಾ ಮೆಥೋಡಿಸ್ಟ್ ಕ್ರೈಸ್ತ ವಾರ್ಷಿಕ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಪ್ರತಿ ವರ್ಷಾನುಸಾರ ಈ ವರ್ಷ ಬಹಳ ವಿಭಿನ್ನವಾಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. ಒಂದ್ ದಿವಸ ಕ್ರೀಡಾ ಮಹೋತ್ಸವ ಆಗಿರ್ಬೋದು, ಒಂದ್ ದಿವಸ ಒಂದು ಅಕ್ಕಪಕ್ಕದ ಹಳ್ಳಿಗಳಿಂದ, ಬೀದರ್ ಜಿಲ್ಲೆಯಿಂದ ಬರ್ತಕ್ಕಂಥ ಎಲ್ಲಾ ಹಳ್ಳಿಗಳಿಂದ ಗ್ರಾಮಸ್ಥರಿಗಾಗಿ ಇಲ್ಲಿ ಒಂದು ಭಜನಾ ಕಾರ್ಯಕ್ರಮ, ಅಂದ್ರೆ ಒಂದು ಭಜನೆಯ ಒಂದು ಸ್ಪರ್ಧೆ ಕೂಡ ಆಯೋಜನೆ ಕೂಡ ಮಾಡಲಾಗಿದೆ. ಕ್ರೀಡಾ ಮಹೋತ್ಸವ, ಭಜನಾ ಕಾರ್ಯಕ್ರಮಗಳು ಜೊತೆಗೆ ಆ ಇನ್ನು ನಾಳೆ ದಿವಸ ಹದಿನೇಳರಂದು, ದಿನಾಂಕ ಹದಿನೇಳರಂದು ಒಂದು ಭವ್ಯ ಮೆರವಣಿಗೆ ಕೂಡ ಆಯೋಜನೆ ಮಾಡಲಾಗಿದೆ. ಬೀದರ ಜಿಲ್ಲೆಯ ಆಡ ಒಂದು ಆಯಾ ಬಡಾವಣೆಗಳಿಂದ ಕ್ರೈಸ್ತ ಸಮುದಾಯದವರು ಒಂದು ಮೆರವಣಿಗೆಯನ್ನ ತಗೊಂಡು ಬರ್ತಾರೆ. ಮೆರವಣಿಗೆಯಲ್ಲಿ ತಮ್ಮದೇ ಆದ ಉತ್ಸಾಹವನ್ನು ತೋರ್ತಾರೆ. ಜೊತೆಗೆ ಮೆರವಣಿಗೆಯಲ್ಲಿ ಒಂದು ಕ್ರೈಸ್ತ ಸಮುದಾಯದ ಸಂದೇಶಗಳನ್ನ ಸಾರಲಾಗ್ತದೆ, ಯೇಸು ಕ್ರಿಸ್ತನ ಒಂದು ಸಂದೇಶಗಳನ್ನ ಸಾರಲಾಗ್ತದೆ. ಸೊ ಆಧ್ಯಾತ್ಮಿಕವಾಗಿ ಜೊತೆಗೆ ಸಾಂಸ್ಕೃತಿಕವಾಗಿ ಜೊತೆಗೆ ಮನೋರಂಜನಾ ಕಾರ್ಯಕ್ರಮಗಳನ್ನ ಇಲ್ಲಿ ಆ ಒಂದು ದಿನಾಂಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ಜಾತ್ರಾ ಮಹೋತ್ಸವ ನಿಮಿತ್ತ ಆಯೋಜನೆ ಕೂಡ ಮಾಡಲಾಗಿದೆ. ಜೊತೆಗೆ ಇನ್ನೂ ವಿಶೇಷವಾಗಿ ಅಂದ್ರೆ ಬಿಷಪ್ ಎನ್ ಎಲ್ ಕರ್ಕರೆ ಅವರು ಆದಿಯಾಗಿ ವಿಶೇಷ ದೈವ ಸಂದೇಶಕರು, ಒಂದು ಶ್ರೇಷ್ಠ ದೈವ ಸಂದೇಶಕರು ಆ ಬೀದರ್ಗೆ ಬಂದು ಈ ಒಂದು ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೈವ ಸಂದೇಶಗಳನ್ನು ಕೂಡ ಸಾರಲಿದ್ದಾರೆ. ಸೊ ಹಾಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವರ್ಷದ ಒಂದು ಆ ಒಂದು ಜಾತ್ರಾ ಮಹೋತ್ಸವ ಯಶಸ್ವಿಗಾಗಿ ಎಲ್ಲರೂ ಭಾಗಿಯಾಗಬೇಕು, ಯಶಸ್ವಿಗಾಗಿ ಎಲ್ಲರೂ ಸಹಕರಿಸಬೇಕು. ಜೊತೆಗೆ ಆ ಒಂದು ಶಾಂತಿಯುತವಾಗಿ ಅರ್ಥಪೂರ್ಣ ಕಾರ್ಯಕ್ರಮ ಜಾತ್ರಾ ಮಹೋತ್ಸವ ಆಗ್ಬೇಕು ಎನ್ನುವಂಥದ್ದು Reverend N L Reverend Nelson Sumitra ಅವರ ಒಂದು ಮನವಿ ಕೂಡ ಆಗಿದೆ. ಜೊತೆಗೆ ಇವರು ಒಂದು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸಹಕರಿಸಿದ ಒಂದು ಎಸ್ ಪಿ ಅವರಿಗೆ, ಡಿ ಸಿ ಅವರಿಗೆ, ಪ್ರತಿ ಬಾರಿಯೂ ಕೂಡ ಯಾವುದೇ ಕಾರ್ಯಕ್ರಮ ಇರಲಿ, ಕ್ರೈಸ್ತ ಸಮುದಾಯದ ಯಾವುದೇ ಕಾರ್ಯಕ್ರಮ ಆಗಿದ್ರು ಕೂಡ ಬೀದರ್ ಎಸ್ ಪಿ ಅವರಾಗಿರ್ಬೋದು, ಡಿ ಸಿ ಅವರು ಬಹಳಷ್ಟು ಸಹಕಾರ ನೀಡ್ತಾರೆ. ಪೊಲೀಸ್ ಇಲಾಖೆಯವರು, ಜಿಲ್ಲಾಡಳಿತ ಆಗಿರ್ಬೋದು ಬಹಳಷ್ಟು ಸಹಕಾರ ನೀಡ್ತಾರೆ. ಸೊ ಹಾಗಾಗಿ ಅವರಿಗೂ ಕೂಡ ನಾವು ಕೃತಜ್ಞತೆ ಸಲ್ಲಿಸುತ್ತೇವೆ ಎನ್ನುವಂತ ಒಂದು ಮಾತು ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅವ್ರದ್ದಾಗಿದ್ದು. ಇದಿಷ್ಟು ನಾನು ಸುಷ್ಮಿತಾ, ತೇಜಸ್ ನ್ಯೂಸ್ ಇಂದ. ಧನ್ಯವಾದ.